Hello friends, welcome to Deepa kitchen. ಇವತ್ತಿನ ವಿಡಿಯೋದಾಗ ಪಾಲಕ್ ವಡಾ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ನೋಡ್ರಿ. ಇದು ಭಾಳ ಮಸ್ತ್ ಇರ್ತೈತ್ರಿ. ಅದ್ರ ಜೊತೆಗೆ ನಾವು ಜಾಸ್ತಿ ಪಾಲಕ್ ಹಾಕಿ ಮಾಡೋದ್ರಿಂದ ಮಕ್ಳಿಗೆ ಕೂಡ ಇಷ್ಟ ಆಗತ್ರಿ. ಮತ್ತು ಯಾರು ಪಾಲಕ್ ತಿನ್ನಲ್ಲಲ್ರಿ, ಅವ್ರಿಗೆ ಈ ಥರ ನೀವು ವಡ ಮಾಡಿಕೊಟ್ರಲ್ರಿ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಅಷ್ಟು ಸೂಪರ್ ಆಗಿ ಕ್ರಿಸ್ಪಿಯಾಗಿ ಬರ್ತಾವೆ ನೋಡ್ರಿ ಇವು. ಮತ್ತು ಮಕ್ಕಳಿಗೆ ಅಲ್ಲಿ ಟೀ ಟೈಮ್ ಸ್ನ್ಯಾಕ್ಸ್ ಆಗಿ ಕೊಡ್ಬೋದ್ರಿ, ಇಲ್ಲ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೂ ಕೊಡ್ಬೋದು ನೋಡ್ರಿ. ಮಸ್ತಾಗಿರ್ತೈತ್ರಿ. ಈ ರೆಸಿಪಿನ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಪಾಲಕ್ ಒಂದ್ ಎರಡು ಸೊಪ್ಪು ಎರಡು ಸೂಡಾಗುವಷ್ಟು ಪಾಲಕ್ನ ಸಣ್ಣದಾಗೆ ಕಟ್ ಮಾಡಿ ತೊಳೆದಿಟ್ಕೊಂಡೇನ್ರಿ ನಾ. ನೀವು ಬೇಕಾದ್ರೆ ಒಂದು ಸೂಡು ದಪ್ಪಂದು ಒಂದು ಸೂಡು ಇತ್ತಂದ್ರೆ ನಡಿತೈತ್ರಿ. ಸಣ್ಣ ಸಣ್ಣ ಇದ್ದು ಅಂದ್ರೆ ಎರಡು ಸೂಡು ಬೇಕಾಗ್ತಾವ ನೋಡ್ರಿ. ಇಲ್ಲಿ ಪಾಲಕ್ ಹಾಕೊಂಡೇನ್ರಿ, ಅದ್ರ ಜೊತೆಗೆ ಒಂದು ಕಪ್ ಆಗುವಷ್ಟು ಉಳ್ಳಾಗಡ್ಡಿ ಹಾಕೊಂಡೇನ್ರಿ. ಸ್ವಲ್ಪ ಉಪ್ಪು ಹಾಕೊಂಡು ಇದನ್ನ ಕೈಲೇ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ನೀರಿನ ಅಂಶ ಬರುತ್ತಾನೆ ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ ನೋಡ್ರಿ. ಈ ತರ ಮಿಕ್ಸ್ ಮಾಡ್ಕೋಬೇಕ್ರಿ. ನೆಕ್ಸ್ಟ್ ಒಂದ್ ಕಪ್ ಆಗುವಷ್ಟು ನಾವು ಕಡ್ಲಿ ಹಿಟ್ಟು ಹಾಕೊಳತ್ತೀನಿ ನೋಡ್ರಿ. ಈಗ ಅದ್ರ ಜೊತೆಗೆ ಅರ್ಧ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಕೂಡ ಹಾಕೊಂಡೀನಿ ನೋಡ್ರಿ. ಅದ್ರ ಜೊತೆಗೆ ಒಂದು ಚಮಚ ಆಗುವಷ್ಟು ಜೀರಾ ಪೌಡ್ರ್ ಹಾಕೊಂಡೀನಿ, ಸ್ವಲ್ಪ ಅರಿಶಿನ ಹಾಕೊಂಡೀನಿ, ಸ್ವಲ್ಪ ಅರ್ಧ ಟೀ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕೊಂಡೇನ್ರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡೇನ್ರಿ. ಇದನ್ನ ಮಿಕ್ಸ್ ಮಾಡ್ಕೊಳಮಂತ್ರಿ ನೋಡ್ರಿ. ಆಲ್ರೆಡಿ ಇದ್ರೊಳಗೆ ನೀರಿನ ಅಂಶ ಐತ್ರಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಇದನ್ನ ಕಲ್ಸ್ಕೊಳಮಂತ್ರಿ ನೋಡ್ರಿ. ಈ ತರ ನಾವು ಪಕೋಡ ಅದು ಮಾಡ್ತೇವೆ ಗೊತ್ತ್ರಿ, ಪಕೋಡ ಹಿಟ್ಟಿನ ಅದಕ್ಕೆ ಬರ್ಬೇಕು ನೋಡ್ರಿ ಇದು. ನೋಡ್ರಿ, ಈ ತರ ಸೇಮ್ ಪಕೋಡ ತರಾನೇ ಗಟ್ಟಿಯಾಗಿ ಕಲ್ಸ್ಕೊಬೇಕ್ರಿ, ಭಾಳ ತೆಳುವಾಗಿ ಇರಬಾರ್ದು ನೋಡ್ರಿ. ಅದೇ ರೀತಿ ನಾ ಈ ಕಡೆ ಎಣ್ಣೆ ಕಾಯಿಸ್ಕೊಂಡೀನ್ರಿ. ಈಗ ಪಕೋಡ ಮಾಡೋಂಬರ್ರಿ. ಇದಕ್ಕೆ ಪಕೋಡನು ಅನ್ಬೋದ್ರಿ, ಇಲ್ಲ ಪಾಲಕ್ ವಡಾನು ಅನ್ಬೋದು ನೋಡ್ರಿ. ಇದನ್ನ ಲೋ ಫ್ಲೇಮ್ ಒಳಗೆ ಇಟ್ಟಿದ್ದೀನಿ ನಾ ಎಣ್ಣೆ. ಈಗ ನಿಧಾನವಾಗಿ ಬಿಡುಮಂತ್ರಿ. ಈಗ ನೋಡ್ರಿ, ಒಂದೊಂದನು ಇದನ್ನ ಕೆಳಗ ಮ್ಯಾಗ ತಿರುವಾಡಿ ಇದನ್ನ ಫ್ರೈ ಮಾಡ್ಕೋಬೇಕ್ರಿ. ಕ್ರಿಸ್ಪಿ ಆಗುತನ ಇದನ್ನ ಫ್ರೈ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ, ಸೂಪರ್ ಆಗಿ ಪಾಲಕ್ ವಡ ರೆಡಿ ಅದು ನೋಡ್ರಿ. ಎಷ್ಟು ಈಸಿ ಐತಲ್ರಿ, ಹತ್ತು ನಿಮಿಷನೂ ತನ ಈ ರೆಸಿಪಿ ನೀವು ಮಾಡ್ಬೋದ್ರಿ. ಮಕ್ಕಳು ಇಷ್ಟಪಟ್ಟು ತಿಂತಾರ ನೋಡ್ರಿ. ಸೂಪರ್ ಆಗಿ ಮ್ಯಾಗಿನ ಲೇಯರ್ ಎಲ್ಲ ಕ್ರಿಸ್ಪಿ ಆಗುತ್ತನ ಇದನ್ನ ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ, ಫಸ್ಟ್ ಕ್ಲಾಸ್ ಆಗಿ ಪಾಲಕ್ ವಡ ರೆಡಿ ಆದವು ರೀ. ನನ್ನ ರೆಸಿಪಿ ಇಷ್ಟ ಆಯ್ತಲ್ರಿ, ಮರಿಲಾರ್ದೆ ಲೈಕ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಈ ರೆಸಿಪಿ ಒಂದ್ಸರ್ತಿ ಟ್ರೈ ಮಾಡ್ರಿ, ಮನೆ ಮಂದೆಲ್ಲ ಇಷ್ಟಪಟ್ಟು ತಿಂತಾರ ನೋಡ್ರಿ. ಇಲ್ಲ ಮಕ್ಳಿಗೂ ಈ ಥರ ಮಾಡಿಕೊಟ್ರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರ ನೋಡ್ರಿ. ಭಾಳ ಖುಷಿ ಪಟ್ಟು ತಿಂತಾರ್ರಿ.